ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಫಿಸಿಕಲ್ ಡೆವಲಪ್ಮೆಂಟಲ್ಲಿ ಮೊದಲ ವಿಡಿಯೋದಲ್ಲಿ ಎತ್ತರ ಮತ್ತು ತೂಕಗಳಲ್ಲಾಗುವಂತಹ ಬದಲಾವಣೆಯನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಈಗ ಎರಡನೇ ಹಂತದ್ದು ಅಂದರೆ ತಾರುಣ್ಯ ವ್ಯವಸ್ಥೆಯಲ್ಲಿ ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ದೈಹಿಕ ವಿಕಾಸ ಯಾವ ರೀತಿ ಆಗುತ್ತೆ, ಅದರಲ್ಲಿ ದೇಹದ ಅಂಗಾಂಗಗಳ ಪ್ರಮಾಣದಲ್ಲಿ ಬದಲಾವಣೆಗಳು ಯಾವ ರೀತಿ ಆಗುತ್ತೆ, ಸೊ ನಾವು ಯಾವ ರೀತಿ ಪೋಷಕರಾದವರು ಇದನ್ನೆಲ್ಲ ಅಬ್ಸರ್ವ್ನ ಮಾಡ್ತಾ ಹೋಗಬೇಕು. ನೆಕ್ಸ್ಟು ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ ಯಾವ ರೀತಿ ತಾರುಣ್ಯ ವ್ಯವಸ್ಥೆಯಲ್ಲಿ ಅಥವಾ ಹದಿಹರೆಯದರ ವ್ಯವಸ್ಥೆಯಲ್ಲಿ ಯಾವ ರೀತಿ ಅವರು ಸಮಸ್ಯೆಗಳಿಗೆ ನೂಗ್ತಾರೆ, ಸಮಸ್ಯೆಗಳು ಅವರಿಗೆ ಬರುತ್ತೆ, ಆ ಸಮಸ್ಯೆಗಳನ್ನು ಯಾವ ರೀತಿ ಪರಿಹಾರವನ್ನು ಮಾಡಬೇಕು ಅಂತ ನಾವು ತಿಳ್ಕೊಬೇಕಾದ್ರೆ ಮೊದಲು ನಾವು ಫಿಸಿಕಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ಫಿಸಿಕಲ್ ಡೆವಲಪ್ಮೆಂಟಲ್ಲಿ ಅವರಲ್ಲಿ ಚೇಂಜಸ್ ಆಗುವಂಥದ್ದನ್ನ ಫಸ್ಟು ನಾವು ಗಮನದಲ್ಲಿಟ್ಕೋಬೇಕು. ಆನಂತರ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಈಗ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಿರೋದೇನೆಂದರೆ ದೇಹದ ಅಂಗಾಂಗಗಳ ಪ್ರಮಾಣದಲ್ಲಿ ಬದಲಾವಣೆಗಳು ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಈಗ ಎತ್ತರ ಮತ್ತು ತೂಕಗಳ ಬದಲಾವಣೆ ಜೊತೆಗೆ ದೇಹದ ವಿವಿಧ ಅಂಗಗಳ ಪ್ರಮಾಣಗಳಲ್ಲಿಯೂ ಕೂಡ ಬದಲಾವಣೆಯನ್ನು ನಾವು ಕಾಣ್ತೇವೆ. ಯಾವ ರೀತಿ ಬದಲಾವಣೆಯನ್ನು ಕಾಣ್ತೇವೆ ಅಂದರೆ ದೇಹದ ವಿವಿಧ ಅಂಗಗಳು ತಮ್ಮದೇ ಆದ ವೇಗಗಳಲ್ಲಿ ಬೆಳೆಯುತ್ತವೆ ಮತ್ತು ವಿಭಿನ್ನ ಸಮಯಗಳಲ್ಲಿ ಗರಿಷ್ಠ ವಿಕಾಸವನ್ನು ಪಡೆಯುತ್ತವೆ. ಅಂದರೆ ನಮ್ಮ ದೇಹ ಅನ್ನೋದು, ನಮ್ಮ ಬಾಡಿ ಏನಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿರುವಂತಹ ಅಂಗಾಂಗಗಳು ಏನಾಗುತ್ತೆ, ಹೆಚ್ಚು ವಿಕಾಸವನ್ನು ಹೊಂದೋದಕ್ಕೆ ಅಥವಾ ಬೆಳವಣಿಗೆಯನ್ನು ಹೊಂದೋದಕ್ಕೆ ಕಾರಣ ಆಗುತ್ತೆ. ಯಾವ ರೀತಿ ವಿಭಿನ್ನವಾದ ಸಮಯಗಳಲ್ಲಿ ಗರಿಷ್ಠ ವಿಕಾಸವನ್ನು ಹೊಂದುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಹೆಣ್ಣು ಮಕ್ಕಳಲ್ಲಿ ಫಸ್ಟು ನಾವು ನೋಡೋದಾದರೆ ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿ ದೇಹದ ಅಂಗಾಂಗಗಳು ಬದಲಾವಣೆ ಕಾಣುತ್ತೆ ಅಂದರೆ, ಮೊದಲನೇದು ಪೆಲ್ವಿಸ್ ಮೂಳೆ ಅಗಲವಾಗುತ್ತೆ ಹೆಣ್ಮಕ್ಳಲ್ಲಿ ಮತ್ತು ಮಣಿಕಟ್ಟು ದುಂಡಾಗುತ್ತೆ. ಅಂದರೆ ನಾವು ಕೈಯಲ್ಲಿರುತ್ತಲ್ಲ, ಕೈಯಿಂದ ಮುಷ್ಟಿಯಿಂದ ಕೆಳಗಡೆ ಬರುವಂತಹ ಮಣಿಕಟ್ಟು ಅಂತ ನಾವು ಕರಿತೀವಿ. ಅದು ಏನಾಗುತ್ತೆ ಹೆಣ್ಮಕ್ಳಲ್ಲಿ ದುಂಡಾಗತ್ತೆ, ಅಂದರೆ ದಪ್ಪ ಆಗುತ್ತೆ ಅನ್ನೋದನ್ನು ನಾವು ನೋಡ್ಬೋದು. ಹಾಗೆ ಕೈಕಾಲುಗಳು ಕೂಡ ಏನಾಗುತ್ತೆ, ಉದ್ದವಾಗಿ ಬೆಳೆಯುತ್ತವೆ ಈ ಒಂದು ಹಂತದಲ್ಲಿ. ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ತಾರುಣ್ಯ ವ್ಯವಸ್ಥೆಯಲ್ಲಿ ಪೆಲ್ವಿನ್ ಮೂಳೆ ಅಗಲ ಆಗುತ್ತೆ, ಮಣಿಕಟ್ಟು ದುಂಡಾಗುತ್ತೆ, ಕೈಕಾಲುಗಳು ಉದ್ದನಾಗಿ ಬೆಳೆಯುತ್ತವೆ. ಹಾಗೆ ಇದು ಹುಡುಗಿಯರ್ದ ನಾವು ನೋಡಿದ್ವಿ. ಆದರೆ ಹುಡುಗರದ್ದು ಯಾವ ರೀತಿ ಅಂಗಾಂಗಗಳು ಬದಲಾವಣೆಯನ್ನು ಹೊಂದುತ್ತೆ ಅಂದರೆ ಹುಡುಗರ ಸ್ನಾಯುಗಳು ದೊಡ್ಡದಾಗಿ ಬೆಳೆಯುತ್ತದೆ. ಈಗ ಕೆಲವೊಂದು ನೋಡಿ ನಿಮಗೆ ಇಲ್ಲಿ ಕೈ ಇರುತ್ತಲ್ಲ, ಕೈನ ತೋಳುಗಳೆಲ್ಲ ಏನಾಗುತ್ತೆ, ದೊಡ್ಡದಾಗಿ ಬೆಳೆಯುವಂಥದ್ದನ್ನ ನಾವು ಕಾಣ್ತೇವೆ. ಆದ್ದರಿಂದ ಅವರು ಹುಡುಗಿಯರಿಗಿಂತ ಹೆಚ್ಚು ದೈಹಿಕ ಬಲ ಪಡೆಯುತ್ತಾರೆ. ಅಂದರೆ ಹುಡುಗಿಯರಿಗೆ ಮಾತ್ರ ಏನಾಗುತ್ತೆ, ಮೂಳೆ ಅಗಲ ಆಗುತ್ತೆ, ಮಣಿಕಟ್ಟು ದುಂಡಾಗುತ್ತೆ, ಕೈ ಕಾಲುಗಳು ಉದ್ದಾಗುತ್ತೆ. ಆದರೆ ಹುಡುಗರಿಗೆ ಸ್ನಾಯುಗಳು ದೊಡ್ಡ ಆಗೋದ್ರಿಂದ ಹುಡುಗಿಯರಿಗಿಂತ ಹುಡುಗರು ದೈಹಿಕ ಬಲದಲ್ಲಿ ಹೆಚ್ಚು ಪಡೆಯುತ್ತಾರೆ ಅನ್ನೋದನ್ನು ನಾವು ಕಾಣ್ಬೋದು. ಅಂದರೆ ದೈಹಿಕವಾಗಿ ಅವರು ಏನಾಗುತ್ತಾರೆ, ಬಲವನ್ನು ಹೊಂದಿರುವಂಥದ್ದನ್ನ ನಾವು ಹುಡುಗರಲ್ಲಿ ಕಾಣ್ಬೋದು. ಹಾಗೆ ಹದಿಹರೆಯದವರು ಅಂತಿಮವಾಗಿ ಪಡೆಯುವ ಮೈಕಟ್ಟು, ಅಂದರೆ ಅಂತಿಮವಾಗಿ ಅವರು 18 ವರ್ಷ 19 ವರ್ಷ ಬರುವಂತಹ ಸಮಯದಲ್ಲಿ ಮೈಕಟ್ಟೇನಾಗುತ್ತೆ ಅಂದರೆ ಲೈಂಗಿಕ ಪಕ್ವತೆ ಆಗೋ ವಯಸ್ಸು ಆಧರಿಸುತ್ತೆ. ಈಗ ನೀವು ನೋಡಿ, ಬಾಲ್ಯ ವಿವಾಹವನ್ನು ಯಾಕೆ ಮಾಡಬಾರ್ದು ಅನ್ನೋದು ನಿಮಗೆ ಈಗ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಹೆಣ್ಮಕ್ಳಿಗೆ 18 ವರ್ಷ, ಗಂಡು ಮಕ್ಳಿಗೆ 20 ವರ್ಷ ಆಗ್ತಿದ್ದಂಗೆ ಏನಾಗುತ್ತೆ ಅಂದರೆ ಲೈಂಗಿಕ ಪಕ್ವತೆಗೆ ಅವರು ವಯಸ್ಸು ಸರಿಯಾದಂತಹ ರೆಸ್ಪಾನ್ಸನ್ನು ಮಾಡೋದಕ್ಕೆ ಶುರು ಆಗುತ್ತೆ. ಮತ್ತು ಅವರ ಮೈಕಟ್ಟೆಲ್ಲ ಏನಾಗಿರುತ್ತೆ ಅಂದರೆ ಲೈಂಗಿಕತೆಗೆ ಹೊಂದಿಕೊಳ್ಳುವಂತಹ ಮೈಕಟ್ಟು ಅವರಿಗೆ ಬೆಳೆದಿರುತ್ತೆ, ಬೇಗ ಬೆಳೆದಿರುತ್ತೆ. ಸೊ ಹಾಗಾಗಿ ಅಂಥ ವಯಸ್ಸಿನಲ್ಲಿ ನಾವು ವಿವಾಹವನ್ನು ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳುತ್ತೆ. ಹಾಗೆ ಬೇಗನೆ ದೈಹಿಕ ಪರಿಪಕ್ವತೆ ಹೊಂದುವವರು, ಅಂದರೆ ಬೇಗ ಫಿಸಿಕಲ್ ಡೆವಲಪ್ಮೆಂಟನ್ನು ಹೊಂದುವಂತಹ ಹುಡುಗರು ಗಿಡ್ಡನಾದ ದುಂಡನೆಯ ಮೈಕಟ್ಟು ಮತ್ತು ಅಂದರೆ ಏನಾಗುತ್ತೆ ಅಂದರೆ ಫಿಸಿಕಲ್ಲಿ ಅವರು ಡೆವಲಪ್ಮೆಂಟ್ ಬೇಗನೆ ಡೆವಲಪ್ಮೆಂಟನ್ನು ಹೊಂದೋದ್ರಿಂದ ಅವ್ರು ಯಾವ ರೀತಿ ಇರ್ತಾರೆ ಅಂದರೆ ಗಿಡ್ಡನಾದ ಅಂದರೆ ಕುಳ್ಳನಾಗಿ ದಪ್ಪನಾಗಿ ಮೈಕಟ್ಟನ್ನು ಹೊಂದಿರ್ತಾರೆ. ಹಾಗೆ ತಡವಾಗಿ ಅಂದರೆ ನಿಧಾನವಾಗಿ ಫಿಸಿಕಲ್ ಡೆವಲಪ್ಮೆಂಟನ್ನು ಹೊಂದುವಂತಹ ಹುಡುಗರು ತೆಳ್ಳನೆಯ ಉದ್ದನೆಯ ಮೈಕಟ್ಟನ್ನು ಹೊಂದಿರ್ತಾರೆ. ಈಗ ನಿಮಗೆ ಅರ್ಥ ಆಯ್ತಲ್ಲ, ಯಾರು ಫಿಸಿಕಲ್ ಡೆವಲಪ್ಮೆಂಟ್ ದೈಹಿಕ ವಿಕಾಸ ಬೇಗ ಆಗುತ್ತೋ ಅವರು ಕುಳ್ಳಗೆ ಮತ್ತು ದಪ್ಪನೆಯ ಮೈಕಟ್ಟನ್ನು ಅಂದರೆ ದುಂಡನೆಯ ಮೈಕಟ್ಟನ್ನು ಹೊಂದಿರ್ತಾರೆ. ಯಾರು ತಡವಾಗಿ ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ದೈಹಿಕ ವಿಕಾಸವನ್ನು ತಡವಾಗಿ ಹೊಂದುತ್ತಾರೋ ಅಂಥವರಿಗೆ ತೆಳ್ಳನೆಯ ಉದ್ದನೆಯ ಮೈಕಟ್ಟನ್ನು ಹೊಂದಿರ್ತಾರೆ ಅನ್ನೋದನ್ನು ತಿಳಿಸುತ್ತೆ. ಈಗ ನಿಮಗೆ ಇದಕ್ಕೆ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಉದ್ದಾಗಿದ್ದಾನೆ, ಉದ್ದಾಗಿದ್ರು ಸಣ್ಣಗಿದ್ದಾನೆ, ಇವನು ಕುಳ್ಳಗಿದ್ರು ದಪ್ಪಾಗಿದ್ದಾನೆ ಅಂತ ನೀವು ಕೆಲವೊಂದು ಸಲ ಒಂದು 18 ವರ್ಷ 17 ವರ್ಷ ಆಗ್ತಿದ್ದಂಗೆ ನಾವು ಜಡ್ಜ್ ಮಾಡ್ತಾ ಹೋಗ್ತಿರ್ತೀವಿ. ಇವನು ಕುಳ್ಳ ಇದ್ದಾನೆ, ಇವನು ದಪ್ಪ ಇದ್ದಾನೆ, ಮತ್ತು ಇವನು ಉದ್ದ ಇದ್ದಾನೆ, ಆದರೆ ಸಣ್ಣ ಇದ್ದಾನೆ ಅಂತ ನಾವು ಇವ್ರನ್ನ ಏನು ಮಾಡ್ತೀವಿ, ದೈಹಿಕವಾಗಿ ಅವರನ್ನು ನಾವು ಜಡ್ಜ್ ಮಾಡ್ತಾ ಹೋಗ್ತೀವಿ. ಆದರೆ ಕಾರಣ ಇಷ್ಟೇ, ಯಾರು ಫಿಸಿಕಲ್ ಡೆವಲಪ್ಮೆಂಟ್ ಬೇಗ ಆಗ್ತಾರೋ ಅವರು ಗಿಡ್ಡಗೆ ಮತ್ತು ದಪ್ಪಾಗೆ ದುಂಡನೆ ಮೈಕಟ್ಟನ್ನು ಹೊಂದಿರ್ತಾರೆ. ಯಾರು ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ದೈಹಿಕ ವಿಕಾಸ ತಡವಾಗಿ ಆಗಿರುತ್ತೋ ಅವರು ತೆಳ್ಳನೆಯ ಮತ್ತು ಉದ್ದನೆಯ ಮೈಕಟ್ಟನ್ನು ಹೊಂದಿರ್ತಾರೆ ಅನ್ನೋದನ್ನ ನಾವು ಕಾಣ್ಬೋದು.
ನೆಕ್ಸ್ಟ್, ಬೇಗನೆ ಪಕ್ವವಾಗುವ ಹುಡುಗರು ಹೆಣ್ಣಿನಂತೆ ಮೃದು ಸ್ವಭಾವವನ್ನು ಮತ್ತು ತಡವಾಗಿ ಪಕ್ವವಾಗುವ ಹುಡುಗಿಯರು ಹುಡುಗರಂತೆ ಹೆಚ್ಚು ಗಡುಸಾಗಿರುತ್ತಾರೆ. ನೀವಿಲ್ಲಿ ನೋಡಿ, ಇದನ್ನು ಕೂಡ ನಮಗೆ ಫಿಸಿಕಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಅಂದರೆ ಬೇಗನೆ ಫಿಸಿಕಲ್ ಡೆವಲಪ್ಮೆಂಟ್ ಬೇಗ ಹೊಂದುವಂತಹ ಹುಡುಗರು ಮನಸ್ಸು ಯಾವ ರೀತಿ ಇರುತ್ತೆ, ಯಾವ ರೀತಿ ಸ್ವಭಾವವನ್ನು ಹೊಂದಿರ್ತಾರೆ ಅಂದರೆ ಹೆಣ್ಣಿನಂತೆ, ಅಂದರೆ ಹುಡುಗಿಯರಂತೆ ಮೃದು ಸ್ವಭಾವವನ್ನು ಹೊಂದಿರ್ತಾರೆ. ಯಾರು ಫಿಸಿಕಲ್ ಡೆವಲಪ್ಮೆಂಟ್ ಆದಂತಹ ಹುಡುಗರು ಮೃದು ಸ್ವಭಾವದಂತೆ ಇರ್ತಾರೆ. ಯಾರು ತಡವಾಗಿ ಪಕ್ವವಾದ ಹುಡುಗಿಯರು, ಅಂದರೆ ಯಾರು ತಡವಾಗಿ ಫಿಸಿಕಲ್ ಡೆವಲಪ್ಮೆಂಟ್ ಆಗಿರ್ತಾರೋ ಹುಡುಗಿಯರು, ಅವರು ಹುಡುಗರಂತೆ ಹೆಚ್ಚು ಗಡುಸಾಗಿರ್ತಾರೆ. ಅಂದರೆ ನಾವು ಹೇಳ್ತಿರ್ತೀವಿ, ಈ ಹುಡುಗಿಯೇನು ಹುಡುಗನ ಥರ ಆಡ್ತಿರ್ತಾಳೆ ಅಂತ ನಾವು ಕರಿತಿರ್ತೀವಲ್ವಾ, ಅದನ್ನು ಹೇಳ್ತಾರೆ. ಅಂದರೆ ಇವರು ಹುಡುಗಿಯರು ಫಿಸಿಕಲ್ ಡೆವಲಪ್ಮೆಂಟು ಲೇಟ್ ಆಗಿರುತ್ತೆ, ಅಂದರೆ ತಡವಾಗಿ ಬೆಳವಣಿಗೆಯನ್ನು ಹೊಂದಿರೋದ್ರಿಂದ ಇವರು ಹುಡುಗರಂತೆ ಹೆಚ್ಚು ಗಡುಸಾಗಿರುವಂಥದ್ದನ್ನ ನಾವು ಕಾಣ್ಬೋದು. ಈಗ ನೀವಿಲ್ಲಿ ತಿಳ್ಕೊಂಡ್ರಿ ಅಲ್ವಾ, ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ಹದಿಹರೆಯದ, ಅಂದರೆ ಪ್ರೌಢ ವ್ಯವಸ್ಥೆಯಲ್ಲಿ, ತಾರುಣ್ಯ ವ್ಯವಸ್ಥೆಯಲ್ಲಿ ದೇಹದ ಅಂಗಾಂಗಗಳ ಪ್ರಮಾಣಗಳ ಬದಲಾವಣೆ ಆದಾಗ ಹುಡುಗ ಮತ್ತು ಹುಡುಗಿಯರು ಯಾವ ರೀತಿ ದೇಹದ ಬದಲಾವಣೆಗಳಾಗುತ್ತೆ, ಮತ್ತು ಅವರು ಯಾವ ರೀತಿ ಮೈಕಟ್ಟನ್ನು ಹೊಂದಿರ್ತಾರೆ, ಯಾವ ರೀತಿ ಅವರು ಬದಲಾವಣೆಯನ್ನು ಹೊಂದಿರ್ತಾರೆ, ಮತ್ತು ಯಾವ ರೀತಿ ಅವರು ಮೃದು ಸ್ವಭಾವವನ್ನು ಹೊಂದಿರ್ತಾರೆ, ಮತ್ತು ಅವರು ಯಾಕೆ ಹುಡುಗರಂತೆ ಹುಡುಗಿಯರು ಆಡ್ತಿರ್ತಾರೆ ಅನ್ನೋದಕ್ಕೆ ರೀಸನ್ ಇಷ್ಟೇ. ಅವರು ಫಿಸಿಕಲ್ ಡೆವಲಪ್ಮೆಂಟು ಬೇಗ ಆಗುತ್ತೆ ಮತ್ತು ತಡವಾಗಿ ಆಗೋದ್ರಿಂದ ಈ ರೀತಿ ಅಂಗಾಂಗಗಳ ಚೇಂಜಸ್, ಅಂದರೆ ದೇಹದ ಅಂಗಾಂಗಗಳ, ಬಾಡಿಯ ಅಂಗಾಂಗಗಳು ಚೇಂಜಸ್ ಆಗೋದ್ರಿಂದ ಈ ರೀತಿ ಒಂದು ವ್ಯವಸ್ಥೆಯನ್ನು ನಾವು ಕಾಣಬಹುದು. ಇದು ಯಾವುದೇ ಒಂದು ತಪ್ಪಂತ ಅಲ್ಲ, ಅದು ಒಬ್ಬ ವ್ಯಕ್ತಿಯ ಬದಲಾವಣೆ, ಅಂದರೆ ಒಬ್ಬ ವ್ಯಕ್ತಿಗಿಂತ ಇನ್ನೊಬ್ಬ ವ್ಯಕ್ತಿಯ ಬದಲಾವಣೆಗಳನ್ನು, ವ್ಯತ್ಯಾಸಗಳನ್ನು ನಾವು ಒಬ್ಬೊಬ್ಬ ವ್ಯಕ್ತಿಗೆ ವಿಭಿನ್ನವಾದಂತಹ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದುತ್ತಿರ್ತಾರೆ. ಆ ಒಂದು ಕಾರಣದಿಂದ ಅವರು ಆ ರೀತಿ ಸ್ವಭಾವವನ್ನು ಹೊಂದೋದಕ್ಕೆ ಸಾಧ್ಯ ಅನ್ನೋದನ್ನು ನಮ್ಮ ಸೈಕಾಲಜಿಯಲ್ಲಿ ನಮಗೆ ತಿಳಿಸ್ತಾ ಹೋಗುತ್ತೆ. ಇದು B.Ed ನಾವು ಪಾಠ ಮಾಡುವಂತಹ ಸಂದರ್ಭದಲ್ಲಿ ಫಿಸಿಕಲ್ ಡೆವಲಪ್ಮೆಂಟು ಯಾವ ರೀತಿ ಬಾಲಕ ಬಾಲಿಕೆಯರ ನಡುವೆ ನಡೆಯುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ದೈಹಿಕ ವಿಕಾಸ, ಫಿಸಿಕಲ್ ಡೆವಲಪ್ಮೆಂಟಲ್ಲಿ ಧ್ವನಿ ಬದಲಾವಣೆ, ಅಂದರೆ ಹುಡುಗ ಮತ್ತು ಹುಡುಗಿ, ಬಾಲಕ ಮತ್ತು ಬಾಲಿಕೆಯರಲ್ಲಿ ಧ್ವನಿ ಬದಲಾವಣೆ ಯಾವ ರೀತಿ ಆಗುತ್ತೆ, ಮತ್ತು ಅನುಸಂಗಿಕ ಲೈಂಗಿಕ ಲಕ್ಷಣಗಳ ಬೆಳವಣಿಗೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.